ಗೆಳೆಯರೆ, ಸಾಧನೆಯ ಹಾದಿಯಲ್ಲಿ ರೈತರಿಂದ ರೈತರಿಗೋಸ್ಕರ ಎಂಬ ಘೋಷಣೆಯೊಂದಿಗೆ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಎಂಬ ಗುಂಪಿನ ಯಶಸ್ವಿ ರೈತರನ್ನು Gramaswarajya Media ಮುಖಾಂತರ ಶ್ರೀಯುತ ರೂಪೇಶ್ ಕಾಮತ್ ಅವರು ಪರಿಚಯಿಸಿದ್ದು, ಈ ವಿಡಿಯೋದಲ್ಲಿ
ಭರಮಣ್ಣನವರ
ಕೃಷಿ ಸಾಧನೆಯನ್ನು ಪರಿಚಯಿಸಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ವಾಣಿಜ್ಯ ತರಕಾರಿ ಬೆಳೆಗಳಿಂದ ಆರ್ಥಿಕ ಸ್ವಾವಲಂಬನೆ ಪಡೆದ ರೈತ ಭರಮಣ್ಣ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕು ಯಮಕನಮರಡಿ ಗ್ರಾಮದ ಭರಮಣ್ಣ ಪ್ರಗತಿಪರ ರೈತ. ತಮ್ಮ ಹಿಡುವಳಿ ಜಮೀನಿನ ಹೊರತಾಗಿ ಬೇರೆಯವರ ಜಮೀನನ್ನು ಲೀಸ್ ಮೇಲೆ ಪಡೆದುಕೊಂಡು ಕ್ಯಾಪ್ಸಿಕಂ, ಟೊಮ್ಯಾಟೊ, ಸೋಯಾಬೀನ್ ಬೆಳೆಗಳನ್ನು ಬೆಳೆದು ಲಾಭ ಕಂಡುಕೊಂಡಿದ್ದಾರೆ. ಭರಮಣ್ಣನವರ ಖಾತೆಯಲ್ಲಿರುವ ಜಮೀನು ಎರಡು ಎಕರೆಗಳು ಮಾತ್ರ. ಇದರ ಹೊರತಾಗಿ ಐದು ಎಕರೆ ಪ್ರದೇಶವನ್ನು ಇವರು ಲೀಸ್ ಷರತ್ತುಗಳ ಮೇಲೆ ವಹಿಸಿಕೊಂಡು ಅಲ್ಲಿಯೂ ಕೃಷಿ ಮಾಡುತ್ತಾ ಇದ್ದಾರೆ. ಇವರು ಪ್ರಮುಖವಾಗಿ ವಾಣಿಜ್ಯವಾಗಿ ಲಾಭದಾಯಕತೆಯನ್ನು ತಂದುಕೊಡುವ ಟೊಮ್ಯಾಟೊ, ಕ್ಯಾಪ್ಸಿಕಂ ಬೆಳೆಗಳಿಂದ ಪ್ರಸಿದ್ಧರಾಗಿದ್ದಾರೆ. ಇವರಿಗೆ ಸಾವಯವ ಕೃಷಿಯಲ್ಲೂ ಆಸಕ್ತಿ ಇದೆ. ಅದಕ್ಕೆಂದೇ ಹದಿನೈದು ಗುಂಟೆ ಪ್ರದೇಶವನ್ನು ವಿಂಗಡಿಸಿ ಅಲ್ಲಿ ಸಾವಯವ ಸ್ವರೂಪದಲ್ಲಿ ಮಾವು, ಮೂಸಂಬಿ, ಗೋಡಂಬಿ ಸೇರಿದಂತೆ ಎಲ್ಲ ಹಣ್ಣು ಗಿಡಗಳನ್ನು ಹಾಕಿ ಬೆಳೆಸಿದ್ದಾರೆ. ಇವರು ನೆಟ್ಟ ಇಪ್ಪತ್ತು ಸೇಬು ಹಣ್ಣಿನ ಗಿಡಗಳು ಈಗ ಫಸಲು ಕೊಡುತ್ತಿವೆ. ಫಸಲು ಚೆನ್ನಾಗಿ ಬರುತ್ತಿವೆ. ಇನ್ನುಳಿದಂತೆ ಕ್ಯಾಪ್ಸಿಕಂ ಮತ್ತು ಟೊಮ್ಯಾಟೊವನ್ನು ಇವರು ವಾಣಿಜ್ಯ ದೃಷ್ಟಿಯಿಂದ ಮಾಡುವುದರಿಂದ ಅಲ್ಲಿ ಸಾವಯವ ಗೊಬ್ಬರ ಬಳಸುತ್ತಿಲ್ಲ, ರಾಸಾಯನಿಕಗಳನ್ನು ಬಳಸುತ್ತಾರೆ. ಮುಂಬರುವ ವರ್ಷಗಳಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸಾವಯವ ಕೃಷಿಗೆ ಪರಿವರ್ತನೆ ಮಾಡಿಕೊಳ್ಳಲು ಆಸಕ್ತಿಯನ್ನು ಹೊಂದಿದ್ದಾರೆ. ನೀರಾವರಿ ವ್ಯವಸ್ಥೆಗೆ ಕೊಳವೆ ಬಾವಿ ಇದೆ. ಕೃಷಿ ಹೊಂಡವನ್ನು ಮಾಡಿಕೊಂಡಿದ್ದಾರೆ. ಮನೆ ಬಳಕೆಯ ಹಾಲಿನ ಅಗತ್ಯಕ್ಕೆ ಒಂದು ಎಮ್ಮೆಯನ್ನು ಸಾಕಿದ್ದಾರೆ. ಕ್ಯಾಪ್ಸಿಕಂ ಮತ್ತು ಟೊಮ್ಯಾಟೊ ಬೆಳೆಗಳ ಮಾರಾಟದಿಂದ ವಾರ್ಷಿಕ ಆರು ಲಕ್ಷ ವರಮಾನವಿದೆ. ಸೋಯಾಬೀನ್ ಸೇರಿದಂತೆ ಇತರ ಎಲ್ಲ ಬೆಳೆಗಳನ್ನು ಉತ್ತಮ ವರಮಾನ ಬರುತ್ತಿದೆ. ಮಾರ್ಕೆಟಿಂಗ್ ಸಮಸ್ಯೆ ಇಲ್ಲ. ಜಿಲ್ಲಾ ಕೇಂದ್ರಗಳಲ್ಲಿ ಇವರ ಉತ್ಪನ್ನಗಳೆಲ್ಲವೂ ಮಾರಾಟವಾಗುತ್ತದೆ. ಯಾವುದೇ ಸಮಸ್ಯೆಗಳಿಲ್ಲ. ಕೃಷಿ ಇಲಾಖೆಯವರು ಆತ್ಮ ಯೋಜನೆಯಡಿಯಲ್ಲಿ ಕೊಡುವ ಶ್ರೇಷ್ಠ ಕೃಷಿಕ ಪ್ರಶಸ್ತಿಯನ್ನು ಇವರು ಪಡೆದಿದ್ದಾರೆ. ವಿಶೇಷವೆಂದರೆ ಇವರು ಜೇನು ಕೃಷಿಯಲ್ಲೂ ಸಾಕಷ್ಟು ಪರಿಣಿತರು. ಹತ್ತು ಜೇನು ಕುಟುಂಬಗಳನ್ನು ಸಾಕಿದ್ದಾರೆ. ಒಂದು ಪೆಟ್ಟಿಗೆಯಿಂದ ನಾಲ್ಕರಿಂದ ಆರು ಕೆಜಿ ಜೇನು ಇಳುವರಿ ಸಿಗುತ್ತದೆ. ಸದ್ಯ ಇವರು ರಾಸಾಯನಿಕ ಬಳಸಿ ಕೃಷಿ ಮಾಡುತ್ತಿದ್ದಾರೆಯಾದರೂ ಸಾವಯವ ಕೃಷಿಯಲ್ಲಿ ವಿಶೇಷ ಆಸಕ್ತಿಯನ್ನು ಇಟ್ಟುಕೊಂಡಿದ್ದಾರೆ. ಮುಂಬರುವ ವರ್ಷಗಳಲ್ಲಿ ತಮ್ಮ ಕೃಷಿಯಲ್ಲಿ ಹಂತ ಹಂತವಾಗಿ ರಾಸಾಯನಿಕ ಬಳಕೆಯನ್ನು ಕಡಿಮೆ ಮಾಡುತ್ತಾ ಪೂರ್ಣ ಪ್ರಮಾಣದ ಸಾವಯವ ಕೃಷಿಕರಾಗಲು ಇವರಿಗೆ ಆಸಕ್ತಿ ಇದೆ. ಸ್ವಂತ ಪರಿಶ್ರಮದಿಂದ ಕೃಷಿ ಕಾಯಕದಲ್ಲೂ ನಿರತರಾಗಿರುವ ಇವರಿಗೆ ಕೃಷಿ ಬದುಕಿನಲ್ಲಿ ನೆಮ್ಮದಿ ಇದೆ. ಆರ್ಥಿಕ ಸ್ವಾವಲಂಬನೆಯೂ ಕೂಡ ದೊರೆತಿದೆ. ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswaraj media.